ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಒಂದು WhatsApp fake ಅಕೌಂಟ್ನ ಕ್ರಿಯೇಟ್ ಮಾಡೋದು ಅಂತ. ಹೇಗೆ WhatsApp fake ಅಕೌಂಟ್ನ ಕ್ರಿಯೇಟ್ ಮಾಡೋದು, ಅದು ಇಂಡಿಯಾದಲ್ಲಿ ಇದ್ಕೊಂಡು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಕೂಡ ಇಂಡಿಯಾದ ನಂಬರ್ನ ಯೂಸ್ ಮಾಡದಿರೋ ಹಾಗೆ. ಅಂದರೆ ಇಂಡಿಯಾದಲ್ಲಿ ನೀವು ಆ ಇಂಡಿಯಾದ ನಂಬರ್ನ ಯೂಸ್ ಮಾಡೋದಿಲ್ಲ. ಅಂದರೆ ಈಗ 91 +91 ಸ್ಟಾರ್ಟ್ ಆಗುತ್ತೆ, ಈ ಥರದ ಒಂದು ನಂಬರ್ನ ನೀವು ಯೂಸ್ ಮಾಡೋದಿಲ್ಲ. ಅಲ್ಲಿ 11 ಡಿಜಿಟ್ ಅಥವಾ 12 ಡಿಜಿಟ್ನ ಒಂದು ಮೊಬೈಲ್ ನಂಬರ್ನ ಯೂಸ್ ಮಾಡ್ಕೊತೀರಾ. ಈಗ ಲೈಕ್ USನ ನಂಬರ್ನ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ಒಂದು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಬೋದು WhatsApp ಲ್ಲಿ. ಹೇಗೆ ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೇ ಥರದ ಸ್ಕಿಪ್ಪಿಂಗ್ ರೀತಿ ನೋಡ್ತಾ ಇರಿ. ನನ್ನ ಹೆಸರು ಮನೋಜ್, ನೀವು ನೋಡ್ತಾ ಇದ್ದೀರಾ Manoj Tech channel on YouTube, ಅದು ಕೂಡ ಕನ್ನಡದಲ್ಲಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವುದೇ ಥರದ ಟೈಮ್ ವೇಸ್ಟ್ ರೀತಿ. ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಮಾತು, ಅದೇನಪ್ಪ ಅಂದರೆ ಇಲ್ಲಿವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ Subscribe ಬಟನ್ ಮತ್ತು ಬೆಲ್ ಐಕನ್ ಬಟನ್, ಇವೆರಡರ ಮೇಲೂ ಕ್ಲಿಕ್ ಮಾಡಿ. ಅಂದರೆ ಇಲ್ಲಿ ಕ್ಲಿಕ್ ಮಾಡೋಕ್ಕೋಗ್ಬಿಡಿ ಫ್ರೆಂಡ್ಸ್, ಇದೇ ಥರ ನಿಮಗೆ ಕೆಳಗಡೆ ಕಾಣಿಸುತ್ತೆ ಡಿಸ್ಕ್ರಿಪ್ಷನ್ ಹತ್ರ, ಅವೆರಡರ ಮೇಲೂ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಇದೇ ಥರದ ಟೆಕ್ನಾಲಜಿ ಸಂಬಂಧಿತ ವೀಡಿಯೋಗಳು ಡೈಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, Subscribe ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಈಗ ಮೂವ್ ಹೋಗೋಣ ವಿಡಿಯೋ.
ಓಕೆ ಫ್ರೆಂಡ್ಸ್, ಈಗ ಮೇಯ್ನಾಗಿ ಪ್ಲೇಸ್ಟೋರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಮಾಡಿ ಪ್ರಿಮೋ ಅಂತ. ಇಲ್ಲಿ ನಿಮಗೆ ಈ ಥರ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ಲೋಗೋದ ಒಂದು ಪ್ರಿಮೋ ಅಕೌಂಟ್ನ ಅಂದರೆ ಪ್ರಿಮೋ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಅಪ್ಲಿಕೇಶನ್ ಇದೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಇಲ್ಲಿ 1 million download, 4.1 rating ಇದೆ. ನೆಕ್ಸ್ಟ್ ಸರ್ಚ್ ಮಾಡೋಣ ಇನ್ನೊಂದು ಅಪ್ಲಿಕೇಶನ್ ಪ್ಯಾರಲಲ್ ಸ್ಪೇಸ್. ಓಕೆ, ಈ ಅಪ್ಲಿಕೇಶನ್ನ ನೀವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಪ್ಯಾರಲಲ್ ಸ್ಪೇಸ್ ಲೈಟ್ ಬೇಡ friends, parallel space multiple accounts two face ಅಂತ ಇದೆಯಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೋದು 50,000 ಡೌನ್ಲೋಡ್ಸ್. ಇನ್ನಿತರ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. Let's open ಮಾಡೋಣ ಬನ್ನಿ ಈಗ. ಓಕೆ ಫ್ರೆಂಡ್ಸ್, ಇಲ್ಲಿ ಮೇನಾಗಿ ಬಂದುಬಿಟ್ಟು ಪ್ರೀಮೋ ಅಕೌಂಟ್ನ ಮೇನಾಗಿ ಸೆಟ್ ಮಾಡ್ಕೊಳ್ಳೋಣ. ಇಲ್ಲಿ ಹೋಗೋಣ, ಎಲ್ಲ ಸೆಟ್ಟಿಂಗ್ಸ್ನ ನೋಡ್ಬೋದು. US number. Okay, sign up ಮೇಲೆ ಕ್ಲಿಕ್ ಮಾಡೋಣ, ಯಾಕಂದರೆ ನಾನಿನ್ನೂ ಲಾಗಿನ್ ಆಗಿಲ್ಲ, ಅಂದರೆ ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಬೇಕು ಅಂದರೆ ನಿಮಗೆ ಇಲ್ಲಿ ನಂಬರ್ ಕೇಳ್ತಾ ಇದೆ, ಅಂದರೆ ನಿಮ್ಮ ಕಂಟ್ರಿಯ ನಂಬರ್, ಇಂಡಿಯಾದ ನಂಬರ್, ನೀವು ಯೂಸ್ ಮಾಡ್ತಿರುವಂಥ ನಂಬರ್ನ ಕೊಡಿ. ಓಕೆ, ನಾನು ನನ್ನ ನಂಬರ್ನ ಕೊಟ್ಟಿದ್ದೀನಿ. ಓಕೆ, ಆಗ್ತಾಯಿದೆ. Wait wait wait. ನನ್ನ ನೆಟ್ವರ್ಕ್ ನೋಡ್ಬೋದು, ತುಂಬ ಕಡಿಮೆ ಇದೆ. ಓಕೆ, ಈಗ ಒಂಚೂರು ಜಾಸ್ತಿ ನೆಟ್ವರ್ಕ್ ಆಗಿದೆ. ಓಕೆ, ಇಲ್ಲಿ ಒಂದು ಕೋಡ್ ಬರುತ್ತೆ ನಿಮಗೆ, ಆ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ಸೆಟಪ್ ಮಾಡಿಕೊಂಡು ಕೋಡ್ನ ಎಂಟ್ರಿ ಮಾಡೋಣ ಬನ್ನಿ ಈಗ.
ಓಕೆ, ಇಲ್ಲಿ ವೆಯ್ಟ್ ಮಾಡೋಣ. ನನಗೆ ಯಾವುದೇ ಥರದ ಕೋಡ್ ಇನ್ನೂ ಬಂದಿಲ್ಲ. Wait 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 wait. ಬರಲಿಲ್ಲ ಅಂದರೆ ಕಾಲ್ ಮೀ ಆಪ್ಷನ್ನ ಕ್ಲಿಕ್ ಮಾಡೋಣ, ನೋಡೋಣ ಏನು ಬರುತ್ತೆ ಅಂತ. ಡನ್ ಅಂತ ಬಂದಿದೆ, ರೀಸೆಂಟ್ ಕೊಟ್ಟರು, ಯಾವುದೇ ಥರ ಬಂದಿಲ್ಲ. ಈಗ ಕಾಲ್ ಮೀ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ, ನೋಡೋಣ ಕಾಲ್ ಮಾಡ್ತಾರೋ ಇಲ್ವೋ ಅಂತ ಗೊತ್ತಾಗುತ್ತೆ. ಓಕೆ ಓಕೆ, ಕಾಲ್ ಮೀ, ಯಾವುದೇ ಥರದ ಮೆಸೇಜ್ ಬಂದಿಲ್ಲ. Enter the call me button, click it. Okay, calling ಅಂತ ಬರ್ತಾ ಇದೆ ಫ್ರೆಂಡ್ಸ್, ನೋಡೋಣ. ಕಾಲಿಂಗ್ ಅಂತ ಬಂತು. ಓಕೆ ಫ್ರೆಂಡ್ಸ್, ಒಂದು ಕಾಲ್ ಬಂದಿದೆ. ಕಾಲಲ್ಲಿರುವ ಪಾಸ್ವರ್ಡ್ನ ಕೇಳೋಣ, ಏನು ಪಾಸ್ವರ್ಡ್ ಇದೆ ಅಂತ. 671582. Okay, select all, copy. Okay, cut ಮಾಡೋಣ ಕಾಲ್ನ. ಪ್ರೀಮ್ ಅಕೌಂಟ್ಗೆ ಹೋಗೋಣ. ಓಕೆ ಓಕೆ ಫ್ರೆಂಡ್ಸ್, ಪಾಸ್ವರ್ಡ್ ನಮಗೆ ಕಾಲ್ ಮಾಡಿದರು. ಆ ಕಾಲಲ್ಲಿ OTP ಬಂದಿದೆ. ಆ OTPನ ಎಂಟರ್ ಮಾಡಿದ್ದೀನಿ ಇಲ್ಲಿ. ಇಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಆಫ್ ಮಾಡೋಣ. ಓಕೆ, ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈಗ ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ. ಓಕೆ, ಓಕೆ, ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದೆ, ಡನ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನನ್ನ ಅಕೌಂಟ್ ನೆಕ್ಸ್ಟ್ ಸ್ಟೆಪ್ ಈ ಥರ ಬಂದಿದೆ. ಇಲ್ಲಿ ಕೇಳ್ತಾ ಇದೆ first name, last name, user name, mobile number already entry ತೊಗೊಂಡಿದೆ. ಇಮೇಲ್ ಕೇಳ್ತಾ ಇದೆ, ಪಾಸ್ವರ್ಡ್ ಕೇಳ್ತಾ ಇದೆ, ಕನ್ಫರ್ಮ್ ಪಾಸ್ವರ್ಡ್ ಕೇಳ್ತಾ ಇದೆ. ಇದೆಲ್ಲ ಎಂಟ್ರಿ ಮಾಡಾಗಿದೆ. ಈಗ ಓಕೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ, ಅಂದರೆ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡೋಣ. ಎಂಟ್ರಿ ಯಾಕೋ ತೊಗೊತಾ ಇಲ್ಲ ಇರಬೇಕು. ಬೇರೆ ಒಂದು ಜಿಮೇಲ್ ಅಕೌಂಟ್ನ ಇಲ್ಲಿ ಎಂಟ್ರಿ ಕೊಡ್ತೀನಿ. ಯಾಕೋ ಎಂಟ್ರಿ ತೊಗೊತಾ ಇಲ್ಲ. ಬೇರೆ ಇಮೇಲ್ IDನ ಕೊಟ್ಟು ಲಾಗಿನ್ ಆಗ್ತೀನಿ, ನೋಡ್ತೀನಿ. ಓಕೆ, ತೆಗಿಯೋಣ ಇದನ್ನ. ಓಕೆ, ತೊಗೊತಾ ಇಲ್ಲ. Wait wait wait. Okay friends, ಈಗ ಬೇರೆ ಬೇರೆ ಇಮೇಲ್ IDನ ಕೊಟ್ಟು ನೋಡೋಣ. ಈ ಇಮೇಲ್ IDನ ಯಾಕೋ ಎಂಟ್ರಿ ತೊಗೊತಾ ಇಲ್ಲ. Okay, discovernew@gmail.com. Okay, login ಆಗುತ್ತೋ ಇಲ್ವೋ ಅಂತ ನೋಡೋಣ. Wait wait wait. Okay. Okay friends, ಇಲ್ಲಿ ನನ್ನ discovernew@gmail.comನ ತೊಗೊಂಡಿದ್ದೆ ಎಂಟ್ರಿನ. ಓಕೆ, ಸ್ಕಿಪ್ ಮಾಡ್ತಾ ಹೋಗೋಣ, ಇವ್ಯಾವು ಬೇಡ ನಮಗೆ. Earn 10 free minutes. Okay okay, something something ವಗೇರ ವಗೇರ ಕೊಟ್ಟಿದ್ದಾರೆ. No thanks.
ಸ್ಕಿಪ್. ಓಕೆ, ನನ್ನ ಅಕೌಂಟ್ ಈಗ ಸೆಟ್ಟಿಂಗ್ ಆಗಿದೆ ಫ್ರೆಂಡ್ಸ್. ಈಗ ನನ್ನ ಈ ಅಕೌಂಟ್ ಸೆಟ್ಟಿಂಗ್ ಆಗಿದೆ ಅಂದರೆ WhatsApp ಅಂದರೆ ಪ್ಯಾರಲಲ್ ಸ್ಪೇಸ್ ಅಕೌಂಟ್ನ ಓಪನ್ ಮಾಡೋಣ. ಈಗ ಬನ್ನಿ, ಈ ಅಕೌಂಟ್ನ ಕ್ಲೋಸ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಪ್ಯಾರಲಲ್ ಸ್ಪೇಸ್ ಅಪ್ಲಿಕೇಶನ್ ನೋಡೋಣ ಯಾವ ಥರ ಥೀಮ್ಸ್ ಬರುತ್ತೆ ಅಂತ, ಅಂದರೆ ಯಾವ ಥರ ಪೇಜಸ್ ಓಪನ್ ಆಗುತ್ತೆ ಅಂತ ನೋಡೋಣ. ಸ್ಟಾರ್ಟ್ ಅಂತ ಆಪ್ಷನ್ ಕೇಳ್ತಾ ಇದೆ, ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ವೆಯ್ಟ್ ಮಾಡಿ, ಕ್ಲೋನ್ ಆ್ಯಪ್ಸ್ ಅಂತ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಏನು ಬರುತ್ತೆ ನಮಗೆ ಇಲ್ಲಿ ಸುಮಾರು ಥರದ ಅಪ್ಲಿಕೇಶನ್ನ ಪ್ಯಾರಲಲ್ ಮಾಡೋಕ್ಕೆ ಕೇಳುತ್ತೆ. ಆದರೆ ನಾವು ಇಲ್ಲಿ ಫೇಕಾಗಿ ಕ್ರಿಯೇಟ್ ಮಾಡ್ತಿರೋದು WhatsApp ಅಪ್ಲಿಕೇಶನ್ ಮಾತ್ರ. ಅದಕ್ಕೆ ಬೇರೆ ಅಪ್ಲಿಕೇಶನ್ ಎಲ್ಲ ತೆಗ್ದುಬಿಡಿ, WhatsApp ಒಂದೇ ಕ್ಲೋನ್ ಆ್ಯಪ್ನ ಮಾಡಿ, ಅಂದರೆ ಡ್ಯುಯಲ್ ಆ್ಯಪ್ನ ಇಟ್ಕೊಳ್ಳಿ. Okay, parallel add to parallel ಮೇಲೆ ಕ್ಲಿಕ್ ಮಾಡಿದ್ದೀವಿ. ಓಕೆ, ಈಗ WhatsApp ಅಕೌಂಟ್ ಆಗಿದೆ. ಈಗ WhatsApp ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ಟಿಂಗ್ WhatsApp ಅಂತ ಬರ್ತಾ ಇದೆ. ಓಕೆ, ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕೇಳ್ತಾ ಇದೆ. ಓಕೆ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾ ಇದೆ, ಇಂಡಿಯಾ ಅಂತ ಹೇಳ್ತಾ ಇದೆ. ಆದರೆ ನೀವು ಇಲ್ಲಿ ಪ್ರೀಮೋ ನಂಬರ್ ಅಂತ ಇಲ್ಲಿ ತೆಗೆದಿದ್ರಲ್ಲ, ಈ ಒಂದು ಫ್ರೀ ಟ್ರಯಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಬೈ ಅಂತ ಆಪ್ಷನ್ ಇದೆಯಲ್ಲ, ಈ ಫ್ರೀ ಟ್ರಯಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದಿಷ್ಟು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಸೆಟ್ಟಿಂಗ್ ಮಾಡಾದ್ಮೇಲೆ ನಿಮಗೆ ನೆಕ್ಸ್ಟ್ ಬ್ಯಾಕ್ ಬಂದು ಇಲ್ಲಿ ನಿಮಗೆ ಪ್ರೀಮೋ ನಂಬರ್ನ ಬೈ ಮಾಡಿರ್ತೀರಲ್ಲ ಟ್ರಯಲ್ನ, ಈ ಟ್ರಯಲ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿದೆ 5188718714. ಈ ನಂಬರ್ನ ನೀವು ಮತ್ತೆ ನಿಮ್ಮ WhatsApp ಅಕೌಂಟ್ಗೆ ಹೋಗಬೇಕು. ಆ WhatsApp ಅಕೌಂಟಲ್ಲಿ ಮತ್ತೆ ಈ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ನಂಬರ್ನ ಒಂದು ಕಡೆ ನೋಟ್ ಮಾಡ್ಕೊತೀನಿ ನಾನೀಗ. Okay, +158 871 8714. Okay friends, ಈಗ ನೋಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಮ WhatsApp ಅಪ್ಲಿಕೇಶನ್ನ ಓಪನ್ ಮಾಡೋಣ. ಈಗ ಪ್ಯಾರಲಲ್ ಸ್ಪೇಸ್. ಓಕೆ, ಇಲ್ಲಿ ಫೋನ್ ನಂಬರ್ ಕೇಳ್ತಾ ಇದೆ, ಕಂಟ್ರಿ ಕೇಳ್ತಾ ಇದೆ. ಕಂಟ್ರಿ ನಂಬರ್ನ ಚೇಂಜ್ ಮಾಡಬೇಕಾಗುತ್ತೆ ಮೇನಾಗಿ ಬಂದುಬಿಟ್ಟು, ಇಲ್ಲಾಂದರೆ ಎಂಟ್ರಿ ಆಗೋದಿಲ್ಲ. ಓಕೆ, +1ನ ಮಾತ್ರ ಇಡಬೇಕು ನಾವೀಗ. ಓಕೆ, ಯುನೈಟೆಡ್ ಸ್ಟೇಟ್ ಅಂತ ಮೇಲ್ಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದನೇ ನಂಬರ್ ಚಾಯ್ಸ್ ಮಾಡಿದ ತಕ್ಷಣ ಯುನೈಟೆಡ್ ಸ್ಟೇಟ್ ಅಂತ ಬಂತು. ಈಗ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀವಿ. Okay, 87118714. Okay, continue ಕೇಳ್ತಾ ಇದೆ ಇಲ್ಲಿ. ಓಕೆ, ಲೋಡ್ ಆಗಲಿ ತಡೀರಿ friends. Okay, will be verifying this number. Okay, verify ಮಾಡ್ಕೊಳ್ಳಿ. ಈಗ ನನಗೆ ಕೋಡ್ ಬರುತ್ತೆ, ಆದರೆ ಕೋಡ್ ಬರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಿಮಗೆ ಇಲ್ಲಿ ಇಷ್ಟು ಸೆಕೆಂಡ್ಸ್ ಆದ ಮೇಲೆ ಕಾಲ್ ಮೇಲೆ ಆಪ್ಷನ್ ಮಾಡಬೇಕಾಗುತ್ತೆ, ಯಾಕಂದರೆ ಇಲ್ಲಿ ನಿಮಗೆ ಯಾವುದೇ ಥರದ ಕೋಡ್ ಬರೋದಿಲ್ಲ. ಕಾಲ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡೋಣ. ಈಗ ನಮಗೆ ಒಂದು ಕಾಲ್ ಬಂದಾದಮೇಲೆ ಅದರಲ್ಲಿ ನಮಗೆ ಮೆಸೇಜ್ ಬರುತ್ತೆ. ಅಂದರೆ ಆ ಕಾಲಲ್ಲಿ ನಮಗೆ ಈ ಒಂದು OTPನ ಹೇಳ್ತಾರೆ. ಆ OTPನ ನಾವು ಒಂದು ಕಡೆ ಬೇರೆ ಕಡೆ ಬರ್ಕೊಂಡು ಮತ್ತೆ ಇಲ್ಲಿ ರೀ ಎಂಟ್ರಿ ಮಾಡೋಣ. ವೆಯ್ಟ್ ಮಾಡೋಣ. ಓಕೆ, ಕಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಒಂದು ಕಾಲ್ ಬರುತ್ತೆ, ಇಂಟರ್ನ್ಯಾಷನಲ್ ಕಾಲ್. ಅಂದರೆ ನಿಮಗೆ +158 ಇದೆಯಲ್ಲ ಬಂತು, ಆ ನಂಬರ್ಗೆ ಒಂದು ಕಾಲ್ ಬಂದಿದೆ. ಇದನ್ನ ರಿಸೀವ್ ಮಾಡಿ. ಇಲ್ಲಿ ನಿಮಗೆ ಒಂದು OTP ಅಂದರೆ ಒನ್ ಟೈಮ್ ಪಾಸ್ವರ್ಡ್ನ ಹೇಳ್ತಾರೆ. ಈ ಒನ್ ಟೈಮ್ ಪಾಸ್ವರ್ಡ್ನ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಪ್ಯಾರಲಲ್ ಸ್ಪೇಸ್ ಅಪ್ಲಿಕೇಶನ್ನ ಓಪನ್ ಮಾಡಿ, ಅಲ್ಲಿ WhatsApp ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ.
ಅಲ್ಲಿ ಇಲ್ಲಿ ಬಂದಿರುವಂಥ, ಅಂದರೆ ಇಲ್ಲಿ ಹೇಳಿರುವಂಥ ಪಾಸ್ವರ್ಡ್ನ ರೀ ಎಂಟರ್ ಮಾಡಿ ಅಲ್ಲಿ. ಓಕೆ, ನಾವು ಈಗ ಎಂಟರ್ ಮಾಡೋಕ್ಕೆ ಹೋಗೋಣ. ಹೇಳಿರುವ ನಂಬರ್ ಓಕೆ, ಎಂಟ್ರಿ ಮಾಡೋಣ. ಇಲ್ಲಿ ಹೇಳಿರುವ ನಂಬರ್ನ 479779. ಓಕೆ, ಈ ನನ್ನ ಒಂದು ಒನ್ ಟೈಮ್ OTP ಬಂದಿದೆ, ಇದನ್ನ ಎಂಟ್ರಿ ಮಾಡಿದ್ದೀನಿ. ಈಗ ನನ್ನ ಅಕೌಂಟ್ ಓಪನ್ ಆಗ್ತಾಯಿದೆ. ಟೈಪ್ your name ಅಂತ ಕೇಳ್ತಾ ಇದೆ. ಇಲ್ಲಿ ನಾನು M ಅಂತ ಮಾತ್ರ ಕೊಡ್ತೀನಿ, ಬೇರೆ ಯಾವುದೇ ಥರದ ಲೆಟರ್ಸ್ ಕೊಡೋದಿಲ್ಲ ಫ್ರೆಂಡ್ಸ್. ಓಕೆ, ಓಕೆ ಫ್ರೆಂಡ್ಸ್, ಈಗ ನನ್ನ ಎಲ್ಲ ಥರದ ಅಕೌಂಟು ಇಲ್ಲಿಗೆ ಸೆಟ್ಟಿಂಗ್ ಆಗಿದೆ. ಅಂದರೆ ಎಲ್ಲ ಥರದ ಕಾಂಟ್ಯಾಕ್ಟ್ಸ್ ಇಲ್ಲಿ ಬಂದಿದೆ. ನನ್ನ ಇನ್ನೊಂದು ನಂಬರ್ ಕೂಡ ನಾನು ಇಲ್ಲಿ ಎಂಟ್ರಿ ಮಾಡಿದ್ದೀನಿ, 8105168341. ಈಗ ನನ್ನ ಪ್ರೊಫೈಲ್ ನೋಡೋಣ ಏನಂತ ಇದೆ ಅಂತ. ನಾನು ಈಗ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಇಲ್ಲಿ ನೀವು ನಂಬರ್ ನೋಡ್ಬೋದು ಕೆಳಗಡೆ, ಅದೇ ಒಂದು ಫೇಕ್ ನಂಬರಿಂದ ಈಗ ಕ್ರಿಯೇಟ್ ಆಗಿದೆ ನನ್ನ ಅಕೌಂಟ್. M ಅಂತಲೇ ಇದೆ ಸ್ಟೇಟಸಲ್ಲಿ. ಓಕೆ, ನಾನು ಚಾಟ್ ಮಾಡೋಣ ನನ್ನ ಇನ್ನೊಂದು ಮೇಜರ್ ಅಕೌಂಟ್ ಇದೆಯಲ್ಲ ಅದ್ರ ಜೊತೆ. ಓಕೆ, ಹಾಯ್ ಅಂತ ಹಾಕೋಣ. ಓಕೆ ಫ್ರೆಂಡ್ಸ್, ನಮಗೀಗ ಮೆಸೇಜ್ ಬಂದಿದೆ ಹಾಯ್ ಅಂತ. ನನ್ನ WhatsApp ಅಕೌಂಟ್ನ ಓಪನ್ ಮಾಡ್ತೀನಿ, ಅಂದರೆ ರಿಯಲ್ WhatsApp ಅಕೌಂಟ್ನ ಓಪನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಹಾಯ್ ಅಂತ ಇದೆ. ನೆಕ್ಸ್ಟ್ ನಾನು ಇಲ್ಲಿಂದ ಹಾಕ್ತೀನಿ OMG OMG. Okay friends, OMG ಅಂತ ಟೈಪ್ ಮಾಡಿದ್ದೀನಿ, ಈಗ ಹಾಕಿದ್ದೀನಿ. ಇಲ್ಲೂ ಕೂಡ ನೀವು ನೋಡ್ಬೋದು OMG ಅಂತ ಪ್ಯಾರಲಲ್ ಸ್ಪೇಸನ್ನ ಇನ್ನೊಂದು ಅಕೌಂಟಲ್ಲಿ ಬಂದಿದೆ. ಓಕೆ, ಕ್ವಶನ್ ಮಾರ್ಕ್ ಹಾಕೋಣ ಇಲ್ಲಿಂದ ನಾವು. ಓಕೆ, ಸೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಕ್ವಶನ್ ಮಾರ್ಕ್ ಕೂಡ ತಕ್ಷಣ ಬಂದಿದೆ. ಮೇಲ್ಗಡೆ ನೋಡ್ಬೋದು ಆನ್ಲೈನ್ ಪ್ಯಾರಲಲ್ ಸ್ಪೇಸ್ ಅಪ್ಲಿಕೇಶನ್ಗೆ ಮತ್ತೆ ವಾಪಸ್ ಹೋಗೋಣ. ನನ್ನ ಎಲ್ಲ ಕಾಂಟ್ಯಾಕ್ಟ್ಸ್ ಇಲ್ಲಿ ಬಂದಿದೆ ಫ್ರೆಂಡ್ಸ್. ಓಕೆ, ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನನ್ನ ಪ್ರೊಫೈಲ್ ನೋಡ್ಬೋದು. ನನ್ನ ಮೇನ್ ಅಕೌಂಟಿಂದ ನನ್ನ ಫೇಕ್ ಅಕೌಂಟ್ನ ಒಂದು ಪ್ರೊಫೈಲ್ನ ನೋಡ್ಬೋದು. ಇಲ್ಲಿ ನೀವು ನಂಬರ್ ನೋಡ್ಬೋದು, ಮೇಲ್ಗಡೆ ಸೇಮ್ ನಮ್ಮ ಮೊಬೈಲ್ ನಂಬರ್ ಇದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡೋದ್ರ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನ ಮರಿಬಿಡಿ. ಯಾಕಪ್ಪ ಅಂದರೆ ಅವರಿಗೂ ಕೂಡ ತಿಳಿಲಿ WhatsApp ಫೇಕ್ ಐಡಿನ ಹೇಗೆ ಕ್ರಿಯೇಟ್ ಮಾಡೋದು ಅಂತ. ನಿಮಗೊಬ್ಬರಿಗೆ ತಿಳಿದ್ರೆ ಸಾಕಾಗಲ್ಲ ಫ್ರೆಂಡ್ಸ್, ಬೇರೆಯವ್ರಿಗೂ ಕೂಡ ತಿಳಿಲಿ. ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಮತ್ತು ಇದೇ ಥರದ ಟೆಕ್ನಾಲಜಿ ಸಂಬಂಧಿತ ವೀಡಿಯೋಗಳನ್ನ ನೋಡಬೇಕು ಅಂದರೆ ಆ್ಯಪ್ಸ್ ರಿವ್ಯೂ ಇನ್ನಿತರ ವೀಡಿಯೋಗಳನ್ನ ನೋಡಬೇಕು ಅಂದರೆ ನಮ್ಮ Manoj Tech ಯೂಟ್ಯೂಬ್ ಚಾನಲ್ನ Subscribe ಮಾಡೋದನ್ನ ಮರಿಬಿಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಬಾಯ್.